ಹಾಯ್, ಹಲೋ, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ತೋರಿಸ್ತಾರೋ ರೆಸಿಪಿ ಕ್ಯಾರೆಟ್ ಹಲ್ವಾ ಮನೆಯಲ್ಲೇ ಹೇಗೆ ಸುಲಭವಾಗಿ ಮಾಡ್ಕೊಳ್ಳೋದು ತೋರಿಸ್ತೀನಿ. ಬನ್ನಿ, ಏನೇನು ಬೇಕು ಅಂತ ಹೇಳ್ತೀನಿ. ಅರ್ಧ ಕೆ ಜಿ ಕ್ಯಾರೆಟು, ಐವತ್ತು ಗ್ರಾಮ್ ಕೋವಾ, ಕೆಕ್ರೆ ಕೆಣ್ಣಿನ ಬೀಜ, ನೂರೈವತ್ತು ಗ್ರಾಮ್ ಅಷ್ಟು ಸಕ್ಕರೆ, ಹಾಲಿನ ಕೆನೆ, ಗೋಡಂಬಿ ಐವತ್ತು ಗ್ರಾಮ್ ಅಷ್ಟು, ರುಚಿಗೆ ತಕ್ಕಷ್ಟು ತುಪ್ಪ. ನೋಡಿ, ಆಲ್ರೆಡಿ ಬಾಣಲಿ ಇಟ್ಟು ಸ್ಟವ್ ಹಚ್ಚಿದ್ದೀನಿ ನಾನು. ಇವಾಗ ತುಪ್ಪ ಹಾಕ್ಕೊತ ಇದ್ದೀನಿ. ನೋಡಿ, ತುಪ್ಪ ಕಾದಿದೆ. ಕಾದಾಗ ಗೋಡಂಬಿ ಒಂದು ಐವತ್ತು ಗ್ರಾಮ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊತ ಇದ್ದೀನಿ. ಇದನ್ನು ಗೋಲ್ಸಿ ತೆಕ್ಕೊಬಿಡೋಣಂತೆ. ನೋಡಿ, ಗೋಲಿದೆ. ಬೇಕು ಅನ್ನೋರು ದ್ರಾಕ್ಷಿನೂ ಹಾಕ್ಕೋಬೋದು, ಬಾದಾಮಿನೂ ಹಾಕ್ಕೋಬೋದು. ನಾನು ಅವೇನೂ ಹಾಕ್ತಾಯಿಲ್ಲ, ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಅದೇ ತುಪ್ಪದಲ್ಲಿ ಗೋಡಂಬಿ ಗೋಲ್ಸ್ ತೆಗ್ದಿದ್ದೀನಲ್ಲ, ಅದೇ ತುಪ್ಪಕ್ಕೆ ಕ್ಯಾರೆಟು ತುರಿದು ಇಟ್ಕೊಂಡಿದ್ದೀನಿ, ಅರ್ಧ ಕೆ ಜಿ ಕ್ಯಾರೆಟು, ಅದನ್ನು ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಒಂಚೂರು ಬಾಡಿಸ್ಕೊಳ್ಳೋಣ. ನೋಡಿ, ಉರಿ ಕಡಿಮೆ ಇಟ್ಟಿದ್ನಲ್ಲ, ಉರಿ ಜೋರು ಮಾಡ್ತಾಯಿದ್ದೀನಿ. ಯಾವ್ದ್ರ ಉರಿ ಮೇಡಮ್ ಅಂತ ಕೇಳಬೇಡಿ, ಸ್ಟವ್ವಿನ ಉರಿ ನಾನು ಉರಿ ಕಡಿಮೆ ಇಟ್ಟಿದ್ದು ಅಂತ ಹೇಳಿದ್ದೆ. ಒಂಚೂರು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳಿ ಇದನ್ನು. ಒಂದು ಮೂರರಿಂದ ಐದು ನಿಮಿಷದ ತನಕ ಬಾಡಿಸ್ಕೊಳ್ಳಿ. ಆದಷ್ಟು ಸಣ್ಣಗೆ ಕ್ಯಾರೆಟ್ ತುರ್ಕ ತುರ್ಕೊಂಡ್ರೆ ಜಲ್ದಿ ಮಗ್ಗಿಸ್ ಮಗ್ಗಿಸ್ಕೋಬೋದು, ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ಕೆಲವರು ಕುಕ್ಕರಲ್ಲೂ ಮಾಡ್ತಾರೆ, ಕೆಲವರು ಕೆಲವರು ಈ ಥರನೂ ಮಾಡ್ತಾರೆ. ನಾನು ಇದೇ ಥರ ಮಾಡೋದು. ಕುಕ್ಕರಲ್ಲಿ ಮಾಡಿದ್ರೆ ಅದೇ ಹುರಿ ಅಂಥದ್ದೇನಿರಲ್ಲ, ಎಲ್ಲ ಮಿಕ್ಸ್ ಮಾಡಿ ಒಂದೇ ಸತಿ ಇಡ್ಬೋದು. ಇದು ಈ ಥರ ಮಾಡಿದ್ರೆ ಈ ಮದುವೆ ಮನೇಲೆಲ್ಲ ಮಾಡ ಕ್ಯಾರೆಟ್ ಹಲ್ವಾ ಬಡಿಸ್ತಾರಲ್ಲ, ಆ ಟೇಸ್ಟ್ ಬರುತ್ತೆ ಇದು. ಮದುವೆ ಮನೇಲಿ ಅಂದರೆ ಮಿಲ್ಕ್ ಮೇಡೆಲ್ಲ ಹಾಕ್ತಾರೆ, ನಮ್ಮ ಮಿಲ್ಕ್ ಮೇಡ್ ಏನಿಲ್ಲ, ನಮ್ಮ ಮನೆಯಲ್ಲೇ ಮಾಡಿದ್ದು ಕೋವಾ ಇರುತ್ತೆ, ಆ ಕೋವಾದಲ್ಲಿ ಮಾಡ್ತೀನಿ ನಾನು. ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ಕೋವಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು.
ಇವಾಗ ಕ್ಯಾರೆಟ್ ಹಲ್ವ ತೋರಿಸಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವೀಡಿಯೋದಲ್ಲಿ ಕೋವಾ ಮಾಡೋದು ತೋರಿಸ್ತೀನಿ. ಆಮೇಲೆ ದಮ್ ರೋಟು ದಮ್ ರೋಟ್ ಮಾಡೋದು ತೋರಿಸ್ತೀನಿ. ಆಮೇಲೆ ಕ್ಯಾರೆಟ್ ಪಾಯಸ ಮಾಡೋದು ತುಂಬ ಈಸಿ ಇರುತ್ತೆ, ದೇಹಕ್ಕೂ ತಂಪು, ಇದು ತಂಪಾಗುತ್ತೆ ಕ್ಯಾರೆಟು. ಆಮೇಲೆ ರಕ್ತ ಇಲ್ ಇಲ್ಲ ಇರಲ್ವಲ್ಲ ಅಂಥವ್ರಿಗೆ ರಕ್ತ ಕೂಡುತ್ತೆ ಇದು ಕ್ಯಾರೆಟಿಂದು. ನೆಕ್ಸ್ಟ್ ಬೀ ಬೀಟ್ರೋಟ್ ಪಲ್ಯ ಬ ಬದಲಾಗಿ ಬೀಟ್ರೋಟು ಹಲ್ವ ಮಾಡಿಕೊಡಿ, ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ನೋಟಿಫಿಕೇಷನ್ ನಾನು ಹಾಕಿದ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ಆದಷ್ಟು ಹೆಚ್ಚಾಗಿ ಶೇರ್ ಮಾಡಿ. ನೋಡಿ, ಈಗ ಹಸಿ ವಾಸನೆ ಹೋಗಿದೆ. ನಾನು ಆವಾಗಲೇ ಹಾಲು ಕೆನೆ ಮಾತ್ರ ತೋರಿಸಿದ್ದೆ, ಇವಾಗ ಒಂದು ಲೋಟ ಹಾಲು ಹಾಕ್ಕಂತ ಇದ್ದೀನಿ. ಈಗ ಕ್ಯಾರೆಟ್ ಬೇಯೋಕ್ಕೋಸ್ಕರ ಹಾಲು ಹಾಕ್ಕಂತ ಇದ್ದೀನಿ. ನೋಡಿ, ಹಾಲು ಹಾಕ್ತಾಯಿದ್ದೀನಿ ನಾನು. ಹಾಲಿಲ್ಲ, ಹಾಲು ಬೇಡ ಅನ್ನೋರು ನೀರಾರ ಹಾಕ್ಕೋಬೋದು. ಕ್ಯಾರೆಟ್ ಬೇಯಿಸುವಾಗ ನೀರಾರ ಹಾಕ್ಕೋಬೋದು. ಕುಕ್ಕರಲ್ಲಿ ಮಾಡೋರು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ, ಅದು ಅಲ್ಲಿಗೆ ಅಲ್ಲಿಗೆ ಸಮ ಆಗುತ್ತೆ. ನಾನು ಕುಕ್ಕರಲ್ಲಿ ಮಾಡಲ್ವಲ್ಲ, ಹೀಗೆ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಎಲ್ಲ ಸ್ವೀಟ್ ಐಟಮ್ಗೂ ಹಾಲು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀರಲ್ಲಿ ನೀರಲ್ಲಿ ಶಾವಿಗೆ ಎಲ್ಲ ಬೇಯಿಸ್ತೀವಲ್ಲ, ಅದಕ್ಕಿಂತ ಹಾಲಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತಲ್ಲ, ಅದೇ ರೀತಿ ಕ್ಯಾರೆಟ್ನೂ ಅಷ್ಟೇ ಹಾಲಲ್ಲಿ ಬೇಯಿಸಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕರೆ ನಾನು ನೂರೈವತ್ತು ಗ್ರಾಮ್ ಅಷ್ಟೇ ಸಾಕು ನಮ್ಮ ಮನೆಗೆ. ನಿಮಗೆ ಸಕ್ಕರೆ ಸ್ವೀಟ್ ಜಾಸ್ತಿ ತಿನ್ನೋರಿದ್ದರೆ ನೀವು ಜಾಸ್ತಿ ಹಾಕ್ಕೋಬೋದು. ನೋಡಿ, ಬೇಯ್ತಾ ಇದೆ, ಇದು ಬೇಯ್ತಾ ಇದೆ. ಒಂದು ಐದು ನಿಮಿಷ ಬೇಯೋ ತನಕ ಮುಚ್ಚಿಡ್ತೀನಿ ನಾನು. ನೋಡಿ, ಹಾಲು ಹಾಕಿದ್ನಲ್ಲ, ನೋಡಿ ಹಾಲಲ್ಲೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಬೆಂದಾಗಿದೆ ಈಗ. ನೋಡಿ, ಸಕ್ಕರೆ ಇಟ್ಕೊಂಡಿದ್ನಲ್ಲ, ಸಕ್ಕರೆ ಹಾಕ್ಕೊಂತ ಇದೀನಿ. ಈಗ ಸಕ್ಕರೆ ಹಾಕಿ ಕೈ ಆಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ನೀರು ಬಿಡುತ್ತೆ, ಅದರಲ್ಲೂ ಬೇ ಬೇಯಬೇಕು. ನೋಡಿ, ಹಾಲಿನ ಜಿಡ್ಡು ಮತ್ತು ತುಪ್ಪದ ಜಿಡ್ಡು ಎಲ್ಲ ನೋಡಿ ಸಕ್ಕರೆ ಹಾಕಿದ ತಕ್ಷಣ ಹೇಗೆ ಬಿಡ್ತಾ ಇದೆ ಅಂತ. ನೋಡಿ, ಕಲ್ಲರು ಕಲ್ಲರ್ ಏನು ಹಾಕಿಲ್ಲ, ಕಲ್ಲರೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಂಡು ತಿನ್ನುವ ಕ್ಯಾರೆಟ್ ಹಲ್ವ ಇದು. ನೋಡಿ, ಸಕ್ಕರೆ ಹಾಕಿದ್ದೀನಲ್ಲ, ಅದು ನೀರು ಬಿಡೋ ಟೈಮ್ಗೆ ಕೆನೆ ಇಟ್ಟಿದ್ನಲ್ಲ, ಕೆನೆನೂ ಹಾಕ್ತಾಯಿದ್ದೀನಿ. ಮತ್ತು ಕೋವಾ ಇಟ್ಕೊಂಡಿದ್ನಲ್ಲ, ಕೋವಾನೂ ಹಾಕ್ತಾಯಿದ್ದೀನಿ ನಾನು.
ಬಿಸಿಗೆ ಕೋವಾ ಕರ್ಗೋಗ್ಬಿಡುತ್ತೆ. ಕೆನೆನೂ ಅಷ್ಟೇ, ತುಂಬ ಏನು ಕೋವಾ ಬೇಡ. ಕೋವಾ ಇಲ್ಲ ಅಂದರೆ ಕೆನೆ ಹಾಲಿನ ಕೆನೆಯಲ್ಲೇ ಮಾಡ್ಬೋದು. ಕೋವಾ ಬೇಕು ಅಂತ ಏನಿಲ್ಲ.
Get, get, get on my head. Get, get, get on.
ನೋಡಿ ಕೋವಾ ಹಾಕಿದ್ದು ನೋಡಿ ಎಷ್ಟು ಚೆನ್ನಾಗಿ ಕರ್ಗೋಯ್ತು ಬಿಸಿಗೆ. ಹಾಲಿನ ಕೆನೆ ಮತ್ತು ಸಕ್ಕರೆ ಎಲ್ಲ ಹೊಂದಾಣಿಕೆ ಆಗಬೇಕು. ಇನ್ನೊಂಚೂರು ಮೊಗ್ಲಿ ಇದು, ನೀರೆಲ್ಲ ಬತ್ತೋಗಲಿ, ಸಕ್ಕರೆ ಪಾಕದ ನೀರು ಎಲ್ಲ ಬತ್ತು ಬಿಡಲಿ. ಅಲ್ಲಿ ತನಕ ಮುಚ್ಚಿಡ್ತೀನಿ, ಆಮೇಲೆ ಬಂದು ಮತ್ತೆ ನೋಡೋಣ. ನೋಡಿ ಆಗಿದೆ, ಸಕ್ಕರೆ ಎಲ್ಲ ಹಾಕಿದ್ನಲ್ಲ, ನೀರು ಬತ್ತಾ ಬರ್ತಾ ಇದೆ ನೋಡಿ. ಸಕ್ಕರೆ ನೀರು ಬಿಟ್ಟಿತ್ತಲ್ಲ ಅದೆಲ್ಲ ಬತ್ತುತ್ತಾ ಇದೆ ನೋಡಿ. ನೋಡಿ ಅರ್ಧ ಕೆ ಜಿ ಕ್ಯಾರೆಟ್ ತಗೊಂಡಿದ್ದೆ, ಎಷ್ಟೇ ಎಷ್ಟಾಯಿತು ಇವಾಗ ನೋಡಿ. ಈ ಟೈಮಲ್ಲಿ ಗೋಡಂಬಿ ಗೋಲ್ಸಿಟ್ಟಿರ್ತೀವಲ್ಲ, ಗೋಡಂಬಿ ಬಾದಾಮಿ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು ನೀವು. ಗೋಡಂಬಿ ಮಾತ್ರ ಹಾಕ್ತಾಯಿದ್ದೀನಿ ನಾನು. ನೋಡಿ ಬ ಗೋಡಂಬಿ ಮಾತ್ರ ನಾನು ಹಾಕ್ತಾ ಇರೋದು. ದ್ರಾಕ್ಷಿ ಬೇಕು ಅನ್ನೋರು ದ್ರಾಕ್ಷಿ ತಿನ್ನೋ ಅಂಥವ್ರು ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನು ಗೋಡಂಬಿ ಮಾತ್ರ ಯೂಸ್ ಮಾಡ್ತಾ ಇರೋದು. ನೋಡಿ ಆಗಿದೆ. ನೋಡಿ ಇನ್ನೊಂಚೂರು ತುಪ್ಪ ಹಾಕ್ತಾಯಿದ್ದೀನಿ ನಾನೀಗ. ನಿಮಗೆ ತುಪ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಷ್ಟೇ ಸಾಕು ಮೇಡಮ್ ತುಪ್ಪ ತಿನ್ನಲ್ಲ ಅನ್ನೋರು ತುಪ್ಪನ ಅವಾಯ್ಡ್ ಮಾಡ್ಕೊಳ್ಳಿ. ನೋಡಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಇದು. ಎಷ್ಟು ತುಪ್ಪ ಹಾಕಿ ಮಾಡ್ತೀರೋ ಅಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವ್ರ ಮನೇಲಿ ತುಪ್ಪ ತಿನ್ನಲ್ವಲ್ಲ ಅಂಥವ್ರ ಮನೇಲಿ ತುಪ್ಪ ಅವಾಯ್ಡ್ ಮಾಡಿ. ನೋಡಿ ಮದುವೆ ಮನೆ ಮತ್ತು ಸ್ವೀಟ್ ಸ್ಟಾಲು ಎರಡು ಕಡೆ ಮಾಡ್ತಾರಲ್ಲ ಆ ಥರ ಬಂದಿದೆ ನೋಡಿ. ಮೇಲೆ ತುಪ್ಪ ಹಾಕಿದ್ರಿಂದ ನೋಡಿ ಬಾಣಲಿಗೆ ಮೆತ್ತುತ್ತಾ ಇಲ್ಲ ನೋಡಿ, ಎಷ್ಟು ನೀಟಾಗಿ ಬಿಡ್ತಾ ಇದೆ ನೋಡಿ. ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ಬೇಕು ಅನ್ನೋರು ಏಲಕ್ಕಿ ಪುಡಿ ಹಾಕೊಳ್ಳಿ, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ ಆಗಿದೆ. ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಬಾಣಲಿಲಿರೋ ಕಾವಿಗೆ ತುಪ್ಪ ನೋಡಿ ಸೈಡಲ್ಲೆಲ್ಲ ಬಿಡ್ತಾ ಇದೆ. ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ಗಮ್ ಅಂತ ಇದೆ.
ನೋಡಿ, ಕೆಕ್ರೆ ಬೀಜ ಇತ್ತಲ್ಲ, ಅದನ್ನು ಹಾಕಿದ್ದೀನಿ ಲಾಸ್ಟಿಗೆ. ತೋರಿಸಿದ್ದೆ ನಾನು ಫಸ್ಟ್ ಫಸ್ಟಲ್ಲೇ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಗೋಲ್ಸಿದ್ರೆ ಜಲ್ದಿ ಫ್ರೈ ಆಗಿಬಿಡುತ್ತೆ ಅಂತ ಅದನ್ನು ತುಪ್ಪದಲ್ಲಿ ಗೋಲ್ಸಿಲ್ಲ. ಅದು ಡ್ರೈ ಫ್ರೂಟ್ಸ್ ಇರೋದ್ರಿಂದ ಹಂಗೆ ಮೇಲೆ ಹಾಕೊಂಡು ತಿಂದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಮನೇಲೇ ಸುಲಭವಾಗಿ ಮಾಡಿರುವ ಕ್ಯಾರೆಟ್ ಹಲ್ವಾ, ಮದುವೆ ಮನೆ ಮತ್ತು ಸ್ವೀಟ್ ಸ್ಟಾಲಲ್ಲಿ ಸಿಗುವ ಕ್ಯಾರೆಟ್ ಹಲ್ವಾ ಹೇಗಿದೆ ರುಚಿ ತಿಂದ್ಬಿಟ್ಟು ಹೇಳ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗೂ ಇದೆ.